ತಾಲೂಕಿನ ಭಾಗದಲ್ಲಿ ನಿನ್ನೆ ಮತ್ತು ಮೊನ್ನೆ ಸುರಿದಂಥ ಭಾರಿ ಮಳೆಗೆ ತುಂಬ ನೀರು ಹರಿದು ಬಂದಿದೆ. ಆದರೆ ಹರಿದು ಬಂದಂಥ ನೀರು ಕೆರೆಗೆ ಸೇರದೆ ವ್ಯರ್ಥವಾಗಿ ಹರಿದ್ರಾವತಿ ಹಳ್ಳ ಸೇರಿದೆ. ಇದೇನಪ್ಪ ವಿಪರ್ಯಾಸ ಅಂತಂದರೆ, ಇಲ್ಲಿ ಹೈವೇ ರೋಡ್ ಮಾಡುವಂಥವ್ರು ತಗೊಬಂದು ಮಣ್ಣು ಹಾಕ್ಬಿಟ್ಟು ಇಲ್ಲಿ ಸಾಕಷ್ಟು ಮಣ್ಣು ಬಿದ್ದಿರೋದ್ರಿಂದ ಇಲ್ಲಿ ನೀರು ಪಾಸ್ ಆಗ್ತಾ ಇಲ್ಲ. ಇವರು ಈ ಮಾಡೋದ್ರ ಬದಲು ಮೊದಲೇ ಏನಪ್ಪ ಅಂದರೆ ಒಂದು ಪೈಪ್ನ ಹಾಕ್ಬಿಟ್ಟು ಇಲ್ಲಿ ನೀರು ಹರಿದು ಹೋಗುವಂಥ ವ್ಯವಸ್ಥೆ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ನೀರು ಹರಿದು ಹೋಗುವಂಥ ವ್ಯವಸ್ಥೆ ಮಾಡಿಲ್ಲ. ಚನ್ನಗಿರಿ ತಾಲೂಕಿನ ಭಾಗದಲ್ಲಿ ಒಂದೊಂದು ಹನಿ ನೀರಿಗೂ ಸಹ ಸಾಕಷ್ಟು ಜನರು, ಅಡಿಕೆ ಬೆಳೆಗಾರರು ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸ್ಥಳೀಯ ಆಡಳಿತವಾಗಲಿ ಅಥವಾ ಹೈವೇ ರೋಡ್ನವರಾಗಲಿ ಶೀಘ್ರವೇ ಇದಕ್ಕೆ ನೀರು ಹರಿದು ಹೋಗುವಂಥ ವ್ಯವಸ್ಥೆ ಮಾಡಬೇಕಂತೇಳಿ ಇಲ್ಲಿರುವ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. Adhya newsನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ. ಇಲ್ಲಿ ಚನ್ನಗಿರಿ ಭಾಗದಲ್ಲಿ ರಾತ್ರಿ ತುಂಬ ಮಳೆ ಬಂದಿದೆ. ಈ ಭಾಗದ ಅಡಿಕೆ ಬೆಳೆಗಾರರು ತುಂಬ ಖುಷಿಯಾಗಿದ್ದಾರೆ. ಅದರಂತೆ ಈ ಚನ್ನಗಿರಿ ದಿಗ್ಗೇನಹಳ್ಳಿ ಲಕ್ಷ್ಮೀ ಸಾಗರದಿಂದ ಚನ್ನಗಿರಿ ಕೆರೆಗೆ ಹೋಗುವಂಥ ನೀರು ಇಲ್ಲಿ ಹೈವೇ ರೋಡ್ನವರು ಮಣ್ಣು ಹಾಕ್ಬಿಟ್ಟು ಒಂದು ಹನಿ ನೀರು ಸಹ ಕೆರೆಗೆ ಹೋಗಿಲ್ಲ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್, ಅಡಿಕೆ ಬೆಳೆಗಾರರಾಗಿ?
ನಾವು ಅಡಿಕೆ ಬೆಳೆಗಾರರಾಗಿ ಹೇಳೋದೇನೆಂದರೆ, ಈ ವರ್ಷದಂಥ ಭೀಕರ ಬರಗಾಲದಲ್ಲಿ ಒಂದು ಹನಿ ಹನಿ ನೀರಿಗೂ ಸಹ ನಾವು ವ್ಯಥೆಪಟ್ಟು ದುಡ್ಡನ್ನು ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ತೋಟಕ್ಕೆ ಹಾಕಿ ತೋಟ ಉಳಿಸ್ಕೊಂಡಿದ್ದೀವಿ. ಇಂಥ ಸಂದರ್ಭದಲ್ಲಿ ನಿನ್ನೆ ಸುರಿದಂಥ ಮತ್ತು ಮೊನ್ನೆ ಸುರಿದಂಥ ಭಾರೀ ಮಳೆಯಿಂದ ತುಂಬ ನೀರು ಈ ಭಾಗದಿಂದ ನಮ್ಮ ಚನ್ನಗಿರಿ ಟೌನ್ ಕೆರೆಗೆ ಸೇರಬೇಕಾಯಿತು. ಅಂಥದ್ದು ಸಹ ಈ ಹೈವೇ ರೋಡ್ನವರ ಅವೈಜ್ಞಾನಿಕದಿಂದ ಮಾಡಿರ್ತಕ್ಕಂಥ ಮಣ್ಣಿನ ಗುಡ್ಡೆಯನ್ನು ಹಾಕಿ ಇಲ್ಲಿ ನೀರು ಹರಿದು ಹೋಗೋದನ್ನು ತಪ್ಪಿಸಿ ಹಳ್ಳಕ್ಕೆ ಬಿಟ್ಟಿದ್ದಾರೆ. ಇದರಿಂದ ನಮ್ಮ ತಾಲೂಕಿಗೆ ಆಗತಕ್ಕಂಥ ನೀರು ರೈತರಿಗೆ ಥರ ಮತ್ತು ಅಂತರ್ಜಲ ಕುಸಿದಿದೆ ತುಂಬ ಇಲ್ಲಿ. ಇದಕ್ಕೆ ಅನುಕೂಲ ಆಗ್ತಕ್ಕಂಥ ಸಂದರ್ಭ ಇತ್ತು. ಆದರೆ ಇಲ್ಲಿನ ಸ್ಥಳೀಯ ಆಡಳಿತ ಅಧಿಕಾರಿಗಳಾಗಲಿ, ಇಲ್ಲಿನ ಶಾಸಕರುಗಳಾಗಲಿ ಯಾರೂ ಸಹ ಜವಾಬ್ದಾರಿ ನೀಡದೆ, ಪಟ್ಟಣದ ನಾಯಕರುಗಳು ಇದ್ದಾರೆ, ಅವರು ಸಹ ಇತ್ತ ಗಮನ ಹರಿಸಿಲ್ಲ. ಪ್ರತಿ ವರ್ಷ ಇಲ್ಲಿ ಈ ಕಾಲುವೆನ ಸರಿ ಮಾಡಿ ಕೆರೆಗೆ ನೀರು ಹೋಗುವಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಆದರೆ ಇಂದಿನ ಆಡಳಿತದಲ್ಲಿರ್ತಕ್ಕಂಥವ್ರು, ಈ ಸ್ಥಳೀಯ ಆಡಳಿತರು ಯಾವುದೇ ನಿರ್ಲಕ್ಷ್ಯ ವಹಿಸಿ ಯಾವುದೇ ಕಾಮಗಾರಿ ಮಾಡಿಲ್ಲ. ಇಲ್ಲಿ ನೀರು ವೇಸ್ಟಾಗಿ ತುಂಬ ಹಳ್ಳಕ್ಕೆ ಹೋಗಿ ತುಂಬ ಅಂತರ್ಜಲ ಕುಸಿದಿದೆ ಚನ್ನಗಿರಿ ಟೌನಲ್ಲಿ. ಈ ಒಂದು ಅನುಕೂಲ ಆಗೋಂಥದ್ದನ್ನು ತಪ್ಪಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ಇಲ್ಲಿ ಸ್ಥಳೀಯ ಆಡಳಿತ ಅಧಿಕಾರಿಗಳು ಮತ್ತು ನಾಯಕರು, ಹಿತಾಸಕ್ತಿ ಹೊಂದಿರತಕ್ಕಂಥ ಗ್ರಾಮಸ್ಥರು, ಚನ್ನಗಿರಿ ನಾಗರಿಕರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ. ಏನಂದರೆ
ಸರ್, ಈಗ ನಿನ್ನೆ ಬಂದಿರೋಂಥ ಮಳೆಗೆ ಕನಿಷ್ಠ ಒಂದು ಕಾಲು ಭಾಗನಾರು ಕೆರೆ ತುಂಬ್ತಿತ್ತು. ಅಂದರೆ ತುಂಬ ತುಂಬ ಹರಿತಾ ಇತ್ತು ಇಲ್ಲಿ ನೀರು.
ತುಂಬ 3-4 ಅಡಿ ಎತ್ತರ ಮತ್ತು 6 ಅಡಿ ಎತ್ತರ ಇದೆ ಈ ಒಂದು ಡ್ರೈನೇಜು. ಅಷ್ಟು ತುಂಬ ಬಂದಿದ್ದ ನೀರು ವೇಸ್ಟಾಗಿ ಹಳ್ಳ ಸೇರಿದೆ. ಇದರಿಂದ ಕೆರೆಗೆ ನೀರು ಹೋಗೋದು ತಪ್ಪಿದೆ. ಅದರಿಂದ ಈ ಗ್ರಾಮಸ್ಥರು ನಾವು ಸೇರ್ಕೊಂಡು ಈ ಒಂದು ವಿಚಾರವಾಗಿ ಪ್ರತಿಭಟನೆ ಮಾಡ್ಬೇಕಂತ ಎಲ್ಲ ಮಾತಾಡ್ಕೊಂಡಿದ್ದೀವಿ. ಅಷ್ಟರೊಳಗೆ ನಮ್ಮ ಸ್ಥಳೀಯ ಆಡಳಿತ ಅಧಿಕಾರಿಗಳಾಗಲಿ ಎಚ್ಚೆತ್ಕೊಂಡು ಈ ಒಂದು ಚರಂಡಿ ಕ್ಲೀನ್ ಮಾಡಿ ಕೆರೆಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದರೆ ನಾವುಗಳು ಅವರಿಗೆ ಒಂದು ಚಿರಋಣಿಯಾಗಿರ್ತೀವಿ.
ಎಚ್ಚೆತ್ಕೊಂಡು
ಯಾಕಂದರೆ ನೀರು ತುಂಬ ಅಮೂಲ್ಯ. ಇಂಥ ನೀರನ್ನು ನಾವು ವೇಸ್ಟಾಗಿ ಹರಿದೋಗೋದನ್ನು ತಪ್ಪಿಸ್ಬೇಕು. ದಯವಿಟ್ಟು ಆಡಳಿತ ಅಧಿಕಾರಿಗಳು, ಸ್ಥಳೀಯ ನಾಯಕರುಗಳು ಗಮನ ಕೊಟ್ಟು ಈ ಒಂದು ಕಾರ್ಯಕ್ರಮ ಮಾಡಿದರೆ ನೂರಾರು ಜನಗಳಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮ ಮಾಡಿಕೊಡ್ತೀರಿ ಅಂತ ನಾವು ನಂಬಿ ನಿಮ್ಮ ದಾರಿನೇ ಕಾಯ್ತಾ ಇರ್ತೀವಿ.
ಇದನ್ನು ಕುರಿತು ನಮ್ಮ ಚನ್ನಗಿರಿಯ ಕನ್ನಡ ಪರ ಹೋರಾಟಗಾರರಾದಂಥ ಬುಳ್ಳಿ ನಾಗರಾಜ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಇದ್ರ ಕುರಿತು ಮಾತಾಡ್ತಾರೆ. ಸರ್, ಹೇಳಿ ಸರ್, ಈ ಸಮಸ್ಯೆ ಕುರಿತು.
ಚನ್ನಗಿರಿ ನಗರದ ಪಕ್ಕದಲ್ಲಿ ಬೈಪಾಸ್ ರಸ್ತೆ ನಿರ್ಮಾಣವಾಗುತ್ತಿದ್ದು, ಈ ರಸ್ತೆ ಹಾದು ಹೋಗುವ ಮಧ್ಯದಲ್ಲಿ 2-3 ಅಡ್ಡ ರಸ್ತೆಗಳು ಬರುತ್ತವೆ. ಈ ರಸ್ತೆಗಳಲ್ಲಿ ಜನಸಂದಣಿ ಓಡಾಟ ಜಾಸ್ತಿ ಇರೋದ್ರಿಂದ ಫ್ಲೈಓವರ್ ನಿರ್ಮಾಣ ಆಗಬೇಕು. ಈ ಕಾಮಗಾರಿ ನಡೆಸಿರ್ತಕ್ಕಂಥವ್ರು ಕೆರೆಗೆ ನೀರು ಬರ್ತಕ್ಕಂಥದ್ದು ಸಹ ಒಂದು ಕಾಲುವೆ ಇದೆ. ಈ ಚನ್ನಗಿರಿ ಕೆರೆಗೆ ಈ ಕಾಡಿನಿಂದ ಬರ್ತಕ್ಕಂಥ ನೀರಿಗೆ ಹೋಗ್ತಕ್ಕಂಥ ರಾಜಕಾಲುವೆಯ ಒಂದು ಇದನ್ನು ಬಂದ್ ಮಾಡಿರ್ತಕ್ಕಂಥದ್ರಿಂದ ನೀರು ಅಡ್ಡಬಡ್ಡ ಹೋಗಿ ಏನಾಗಿದೆ ಅಂದರೆ ಕೆರೆಗೆ ಬರ್ತಕ್ಕಂಥ ನೀರು ಪೋಲಾಗಿ ಹಾಳಾಗಿ ಹೋಗಿದೆ. ಹೀಗಾಗಿ ಈ ಬರಗಾಲದಲ್ಲಿ ತುಂಬತಕ್ಕಂಥ ಕೆರೆ ಇವತ್ತು ದಿವಸ ಕೆರೆ ಒಣಗಿ ಬತ್ತಿ ಹೋಗಿದೆ. ಇಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ನೀರಿಗೆ ಈ ರಸ್ತೆ ಕಾಮಗಾರಿಯವರು ಯಾವುದೇ ಪೈಪನ್ನು ನಿರ್ಮಾಣ ಮಾಡ್ದಲೇ ಪೂರ್ಣ ಮುಚ್ಚಿಬಿಟ್ಟಿದ್ದಾರೆ, ಮಣ್ಣು ಹಾಕ್ಬಿಟ್ಟು. ಹೀಗಾಗಿ ಯಾರೇ ಬಂದು ನೋಡ್ಬೋದು, ಪ್ರತ್ಯಕ್ಷದರ್ಶಿಗಳಾಗಿ ನಾನು ನೋಡಿದ್ದೀನಿ. ಈ ನೀರು ಪೋಲಾಗಿ ಹೊಲಗಳಲ್ಲಿ ಹರಿದು ಹಳ್ಳಕ್ಕೆ ಹೋಗಿ ಸೇರ್ತಾ ಇದೆ. ಇದರಿಂದ ಚನ್ನಗಿರಿ ನಗರದ ಸೌಂದರ್ಯವನ್ನು ಕೊಡ್ತಕ್ಕಂಥ ಈ ಕೆರೆಗೆ ನೀರು ಒಣಗೋಗಿದೆ. ಈ ನೀರು ಹೋದರೆ ರಾಜಕಾಲುವೆ ಮೂಲಕ ಮೇಲಿನ ಕೆರೆಗಳಿಂದ ಬರ್ತಕ್ಕಂಥ ನೀರು ಅಡ್ಡ ಪೋಲಾಗಿದೆ. ಹೈವೇ ಕಾಮಗಾರಿ ಮಾಡ್ತಕ್ಕಂಥವ್ರು ಇದನ್ನು ಗಮನ ಹರಿಸಿ ಆದಷ್ಟು ತುರ್ತಾಗಿ ಈ ಇದನ್ನು ತೆಗೆದು ಇಲ್ಲಿ ಆಗಿರತಕ್ಕಂಥ ರಾಜಕಾಲುವೆ ಬಂದ್ ಮಾಡಿರ್ತಕ್ಕಂಥದ್ದನ್ನು ತುರ್ತಾಗಿ ತೆರವುಗೊಳಿಸಿ ನೀರು ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಮಳೆಗಾಲ ಈಗ ಪ್ರಾರಂಭ ಆಗಿರೋದ್ರಿಂದ ಸಾಕಷ್ಟು ಮಳೆ ಬರ್ತಾ ಇದೆ. ಈಗ ಅನುವು ಮಾಡಿಕೊಟ್ರೆ ಕೆರೆಯು ತುಂಬಿ ಸಮೃದ್ಧಿ ಆಗ್ತದೆ ಅಂತೇಳಿ ಹೇಳ್ತಾ, ಅಷ್ಟೇ ಅಲ್ದಲೆ ಇದು ಮುಖ್ಯವಾಗಿ ಹೋಗ್ತಕ್ಕಂಥದ್ದು ಕಾಲುವೆ ಪಕ್ಕದ ಏನು ಬೈಪಾಸ್ ಇದೆ, ಇಲ್ಲಿ ಒಂದು ಫ್ಲೈಓವರ್ ನಿರ್ಮಾಣ ಆಗಲೇಬೇಕು. ಕಾರಣ ಇಲ್ಲಿ ತುಂಬ ಜನಸಂದಣಿ, ತುಂಬ ವಾಹನಗಳ ಓಡಾಟ ನಡೀತಾ ಇದೆ. ಅಕ್ಕಪಕ್ಕದಲ್ಲಿ 3 ಇನ್ನೂ 2 ಆ ಥರ ರೈತರ ಹೊಲಗಳಿಗೆ ಹೋಗ್ತಕ್ಕಂಥ ಜಮೀನುಗಳು ಈ ಬೈಪಾಸ್ನಲ್ಲಿ ಅಡ್ಡ ಬರ್ತವೆ. ಅವಕ್ಕೂ ಸಹ ಸೂಕ್ತ ವ್ಯವಸ್ಥೆ ಇಲ್ಲದೆ ಯಾರೋ ಗುತ್ತಿಗೆದಾರರು ಎಲ್ಲೇ ಕೂತು ಯಾವುದೋ ರೀತಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸ್ಬೇಕು. ಯಾವ ಇಲಾಖೆ, ಲೋಕೋಪಯೋಗಿ ಇಲಾಖೆ ಆಗಲಿ ಯಾವುದೇ ಆಗಲಿ ಒಂದು ಗಮನ ಹರಿಸಿಲ್ಲ. ಇಲ್ಲಿ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಸದ್ಯ ಕಾಮಗಾರಿ ಮಾಡ್ತಕ್ಕಂಥವ್ರು ಮಾಡಲಿ, ನೀರು ಹೋಗ್ಲಿಕ್ಕೆ ತೆರವುಗೊಳಿಸಿ ಕೆರೆಗೆ ಹೋಗಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ Adhya newsನವರಿಗೆ ಈ ವರದಿಯನ್ನು ಮಾಡಿದ್ದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಎಲ್ಲ ಊರ ಕೆರೆ ಬರ್ತದೆ, ನಮ್ಮೂರ ಕೆರೆ ಬರ್ತದೆ.